ಬ್ಯಾಟರಾಯನಪುರ ಕ್ಷೇತ್ರದ ತರಹುಣಸೆ ಮತ್ತು ತಿಮ್ಮಸಂದ್ರ ಗ್ರಾಮದಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕ ಹಾಗೂ ಹಕ್ಕುಪತ್ರ ವಿತರಣೆ, ರಸ್ತೆ ಕಾಮಗಾರಿ ಕಾರ್ಯಕ್ರಮವನ್ನು ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಉದ್ಘಾಟನೆ ಮಾಡಿದರು. ತರಹುಣಸೆ ಮತ್ತು ತಿಮ್ಮಸಂದ್ರ ಗ್ರಾಮದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡರವರನ್ನ ಸದಸ್ಯರುಗಳು, ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಜಾಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಮಹೇಶ್ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕೆ ಅಶೋಕನ್, ಶ್ರೀ ವೀರೇಶ್, ಶ್ರೀ ಮಧು, ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಹೇಮಾವತಿ ಎಸ್ ನಾಗರಾಜ್, ಉಪಾಧ್ಯಕ್ಷರಾದ ಶ್ರೀ ಬಿಆರ್ ಪ್ರವೀಣ್ ರವರು, ಸದಸ್ಯರುಗಳಾದ ಶ್ರೀ ಬಿಎಂ ನಾಗೇಶ್, ಶ್ರೀ ಟಿಎಸ್ ನವೀನ್ ಕುಮಾರ್, ಶ್ರೀ ಟಿಬಿ ಅಮರ್ನಾಥ್, ಶ್ರೀಮತಿ ರಮ್ಯಾ ವೇಣುಗೋಪಾಲ್, ಶ್ರೀ ಎಸ್ ಬಾಲರಾಜು, ಶ್ರೀ ರಾಮಾಂಜನಿ, ಶ್ರೀ ಮಂಜುನಾಥ್, ಶ್ರೀಮತಿ ಸುವರ್ಣ ಕೆ ಜಯಣ್ಣ, ಜಾಲಾ ಬ್ಲಾಕ್ ಯುವ ಅಧ್ಯಕ್ಷರಾದ ಶ್ರೀ ಮಧುಗೌಡರವರು, ಪ್ರಧಾನ ಕಾರ್ಯದರ್ಶಿಗಳಾದ ಶಶಿಕುಮಾರ್, ಅಜಯ್ ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಭಾಗವಹಿಸಿದ್ದರು.
ನೀರಿನ ಘಟಕಗಳನ್ನ ಉದ್ಘಾಟನೆ ಮಾಡಿದ್ರು. ಕಾರಣ, ಇವಾಗ ಸುಡು ಬೇಸಿಗೆ ಗೊತ್ತಿರಬೇಕು ನಿಮಗೆ. ಮುಂಚೆಯಿಂದ ಇತ್ತು ಈ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು. ಆದರೆ ಜನಸಂಖ್ಯೆ ತುಂಬ ಜಾಸ್ತಿ ಇದೆ. ಆದ ಕಾರಣ ಇವತ್ತು ಎರಡು ಗ್ರಾಮದಲ್ಲೂ ಅಧಿಕವಾಗಿ ಎರಡು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ತೆರೆದ್ರು. ಹಾಗೆ ಇನ್ನೊಂದು ವಿಶೇಷವಾದ ಕಾರ್ಯಕ್ರಮ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ. ಎಷ್ಟೋ ವರ್ಷಗಳಿಂದ ತರುಣ್ಸೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ, ಅಂದರೆ ಒಂದು 20, 30, 40 ವರ್ಷದಿಂದ ಅದು ತೀರಾ.